ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋಲಿ ಸಿಂಪಲ್ಲಾಗಿ ಪ್ಯಾಚ್ ವರ್ಕ್ ಮಾಡೋದು ಯಾವ್ದು ಅಂತ ತೋರಿಸ್ತಾ ಇದ್ದೀನಿ. ಇದು ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ಗೆ ಉದ್ದ ಬಂದು 14 ಇಂಚಿದೆ, ಶೋಲ್ಡರ್ ಬಂದು 5.5 ಇಂಚಿದೆ, ನೆಕ್ ಲೆಂತ್ ಬಂದು 2 ತೊಗೊಂಡಿದ್ದೀನಿ, 2.5 ತೊಗೊಂಡಿದ್ದೀನಿ. ಶೋಲ್ಡರ್ ಬಂದು 3 ತೊಗೊಂಡಿದ್ದೀನಿ. 3 ತೊಗೊಂಡು ನೆಕ್ಕಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡು ನೋಡಿ, ಒಂದು ನೆಕ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ನೆಕ್ ಕ್ಯಾನ್ವಾಸ್ ತೊಗೊಂಡು ಮಾಮೂಲಿ ನೆಕ್ ಯಾವ ಥರ ಇದೆ ಆ ಥರ ಬಾಕ್ಸ್ ಟೈಪು ಮಾರ್ಕ್ ಮಾಡ್ಕೊಳ್ತೀನಿ. ಇದು ನೆಕ್ ಕ್ಯಾನ್ವಾಸ್ ತೊಗೊಂಡಿರೋದು ಏನಕ್ಕಂದರೆ, ಇದು ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಬೇಕು, ಸ್ವಲ್ಪ ಕ್ಲೀನಾಗಿ ಸ್ಟಿಫಾಗಿ ಕೂರಲಿ ಅಂತ. ನೋಡಿ, ರೌಂಡ್ ಮಾರ್ಕ್ ಮಾಡ್ಕೊಳ್ತೀನಿ. ಅದ್ರ ಪಕ್ಕದಲ್ಲಿ ಇನ್ನು 1 ಇಂಚ್ ತೊಗೊಂಡು ಇನ್ನೊಂದು ರೌಂಡ್ ಮಾರ್ಕ್ ಮಾಡ್ಕೊಳ್ತೀನಿ. ಅದು 8 ಇಂಚು ನೆಕ್ ಡೀಪ್ ಇದೆ. ಅದರಲ್ಲಿ 4 ಇಂಚು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದು ಸ್ವಲ್ಪ ಶೇಪ್ ತಗೊಳ್ತೀನಿ ನಾನಿದು. ತುಂಬ ಸಿಂಪಲ್ ಇದೆ ಡಿಸೈನ್ ಇದು, ಯಾರು ಬೇಕಾದ್ರೂ ಮಾಡ್ಬೋದು ಇದು. ಇದು ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಬ್ಲೌಸ್ ಬಂದು ಮೆರೂನ್ ಕಲರ್ ಇದೆ, ಬಾರ್ಡ್ರ್ ಬಂದು ಪಿಂಕ್ ಕಲರ್ ಇದೆ ನೋಡಿ. ದೊಡ್ಡ ಬಾರ್ಡ್ರ್ ಇದು ಸ್ಲೀವಿಗೆ. ಅವರು ನಮಗೆ ಈ ಥರನೇ ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ನೋಡಿ ಇದನ್ನು 2 ಪೀಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾಳೆ ಕ್ಯಾನ್ವಾಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ತೋರಿಸಿದ್ನಲ್ಲ ಆವಾಗಲೇ ಕಟ್ಟಿಂಗಲ್ಲಿ ಮಾರ್ಕಿಂಗಲ್ಲಿ. ನೋಡಿ, ಮಾರ್ಕ್ ಮಾಡಿಕೊಂಡು ಮೇಲೊಂದು ಕೆಳಗೊಂದು ನಾಚಿಟ್ಕೊಳ್ತೀನಿ. ಯಾಕಂದರೆ ನಾವು ಬಾರ್ಡ್ರನ್ನು ಅಟ್ಯಾಚ್ ಮಾಡಿರ್ತೀರಲ್ವ, ಅದು ಸೆಂಟ್ರಿಗೆ ಬರಲಿ ಅಂತ ಮೇಲೊಂದು ಕೆಳಗೊಂದು ನಾನು ಪಿನ್ ಹಾಕ್ಕೊಳ್ತೀನಿ, ಗುಂಟು ಪಿನ್. ಅದು ಈ ಥರ ಹಾಕ್ಕೊಳ್ಳೋದ್ರಿಂದ ನಾವು ನೆಕ್ಕುಗಳು ಯಾವ ಥರ ಮಾಡಿದಾಗ ಮಾಡಬೇಕು ಅಂದ್ರೂ ಅದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಲ್ಲ, ಕ್ಲೀನಾಗಿ ಸ್ಟಿಫಾಗಿ ಕೂರುತ್ತೆ. ನೋಡಿ, ಕಸ್ಟಮರು ನಮ್ಗೆ ಈ ಥರ ಡಿಸೈನ್ ಹೇಳಿದ್ದಾರೆ, ನಾನು ಅದೇ ಥರ ಡಿಸೈನೇ ಮಾಡ್ತಾಯಿದ್ದೀನಿ ಇವಾಗಿದ್ದು. ಕ್ಯಾನ್ವಾಸುಗಳು ನಾವು ಈ ಥರ ಶೇಪುಗಳಲ್ಲಿ ಕ್ಯಾನ್ವಾಸುಗಳು ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ನಾವು ನೆಕ್ಕು ಯಾವ ಶೇಪ್ ಬೇಕೋ ಆ ಶೇಪು ಕುತ್ಕೊಳ್ಳುತ್ತೆ ಇದು. ನೋಡಿ, ಈಚೆ ಕಡೆ ಎಲ್ಲ ಒಂದು ಲೈನ್ ಆಯಿತು. ನಾನು ಇವಾಗ ಒಳಗಡೆ ಒಂದು ರೌಂಡ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇದು ಸೀರೆ ಬಂದು ಬಾರ್ಡ್ರು ಸೀರೆ ಇದು, dark green colour, pink colour, pink border, maroon colour blouse piece ಇದು. ನಮ್ಮ ಕಸ್ಟಮರು ಈ ಥರನೇ ಡಿಸೈನ್ ಮಾಡಿಕೊಡಿ ಅಂತ ಡಿಸೈನ್ ಕಳಿಸಿದ್ರು ಅವರು. ನೋಡಿ, ಇವಾಗ ನಾನು ಅದೇ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ, ನಾನು ನೆಕ್ಕು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಸ್ವಲ್ಪ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು ಇದನ್ನು. ಇದು ಸ್ವಲ್ಪ ಮಡಕೆ ಶೇಪ್ ಥರ ಬರುತ್ತೆ ಒಂಚೂರು, ಅಂದರೆ ಫುಲ್ಲು ಏನಿಲ್ಲ. ನೋಡಿ, ಗ್ರೀನ್ ಕಲರು ಸ್ವಲ್ಪ ಬಟ್ಟೆ ತೊಗೊಂಡಿದ್ದೆ ನಾನು, ಅದನ್ನು ಕ್ರಾಸ್ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ.
ನೋಡಿ, ಇವಾಗ ಗ್ರೀನ್ ಕಲರು ಕಟ್ ಪೀಸನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನಾನು 1.5 ಇಂಚಿಗೆ ಕಟಿಂಗ್ ಮಾಡ್ಕೊಳ್ತೀನಿ ಕ್ರಾಸ್ ಪೀಸ್ನ. ಈಗ ಅದೊಂದು ಸ್ವಲ್ಪ ಬಟ್ಟೆ ಸಾಲಿಲ್ಲ ಅಂದ್ಬಿಟ್ಟು ಬೇರೆ ಪೀಸ್ ತೊಗೊಂಡು ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ದೀನಿ ನಾನಿದು. ಇವಾಗ ಒಂದು ಅರ್ಧ ಇಂಚಿಗೆ ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು ಇದನ್ನು. ಅಂದರೆ ಇದು ಡೈರೆಕ್ಟು ಪೈಪಿಂಗ್ ಬರುತ್ತೆ, ಇದು ಹೆಮ್ಮಿಂಗ್ ಏನು ಬರಲ್ಲ ಇದು. ಅದಕ್ಕೇನು ಮಾಡ್ಕೊಳ್ತೀನಿ ನಾನು, ಒಂದು ಅರ್ಧ ಇಂಚು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಅಟ್ಯಾಚಿಂಗ್ ಮಾಡಬೇಕಾದ್ರೆ ನಾನು ಒಂದು ಅರ್ಧ ಇಂಚಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನದು. ಯಾಕಂದರೆ ನಾವು ಪೈಪಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಸ್ಟಿಫಾಗಿ ಕೂರಲಿ ಅಂದ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಈಗ ಸಣ್ಣದಾಗಿ ನಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ಪೈಪಿಂಗ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಕೆಳಗಡೆನೂ ಪೈಪಿಂಗ್ ಬರುತ್ತೆ ಗ್ರೀನ್ ಕಲರಲ್ಲಿ. ಅವ್ರು ಡಿಸೈನಲ್ಲಿ ಹಂಗೆ ತೋರಿಸಿದ್ರು, ಇವಾಗ ಡಿಸೈನಲ್ಲೂ ಇವಾಗನೂ ಅದೇ ಥರನೇ ಮಾಡ್ತಾಯಿದ್ದೀನಿ ನಾನು ಇವಾಗಿದು. ನೋಡಿ, ಇದು ಪೈಪಿಂಗ್ ಎಲ್ಲ ಆಯಿತು. ಒಂದು ಸ್ವಲ್ಪ ಅಲ್ಲಿ ಏನೋ ಚೂರು ಓಪನ್ ಆ ಥರ ಕಾಣಿಸ್ತಾ ಇತ್ತು, ಅದಕ್ಕೆ ಒಂಚೂರು ಅದನ್ನು ಫೋಲ್ಡ್ ಮಾಡಿ ಕ್ಲೀನಾಗಿ ಹೊಲ್ಕೊಳ್ತಾ ಇದ್ದೆ ಅಷ್ಟೇ ಇದು. ನೋಡಿ, ಇದೆಲ್ಲ ಫಿನಿಶಿಂಗ್ ಆಯ್ತಿದ್ದು. ಇವಾಗ ನಾನು ಸ್ವಲ್ಪ ಇತ್ತು, ಅದು ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಈ ಥರ ಪ್ಯಾಚ್ ವರ್ಕುಗಳನ್ನ ನಾವು ಮಾಡ್ತಾ ಇರಬೇಕು. ಅಂದರೆ ಏನಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಆದಷ್ಟು ನಾವು ಪ್ಲೈನ್ ಬ್ಲೌಸ್ ಹೊಲಿಯೋಕ್ಕಿಂತ ಈ ಥರ ಚಿಕ್ಕ ಪುಟ್ಟವು ಡಿಸೈನ್ಗಳನ್ನ ಮಾಡ್ತಾಯಿದ್ರೆ ನಾವು ಯಾವ ಡಿಸೈನ್ ಬೇಕಾದ್ರೂ ಮಾಡ್ಬೋದು ಇದು. ನೋಡಿ, ಇದು ನೆಕ್ಕೆಲ್ಲ ಹೊಲ್ಕೊಂಡಿದ್ನಲ್ವ, ಇವಾಗೆಲ್ಲ ಅದು ಶೇಪೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ತೀನಿ. ಚೆಕ್ ಮಾಡಿಕೊಂಡು ಆಮೇಲೆ ಇದು ಸ್ವಲ್ಪ ಚಿಕ್ಕದು ಕಾಣಿಸ್ತು. ನಾನೇ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಅದು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕ್ಯಾನ್ವಾಸ್ಗಿಂತ ಸ್ವಲ್ಪ ಅರ್ಧ ಇಂಚು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿದ್ದೆ. ಇಲ್ಲ ಇದು ಆಗಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಕ್ಲೀನಾಗಿ ಅದನ್ನು ಕಟ್ ಮಾಡಿಕೊಂಡೆ. ಇದಕ್ಕೂ ಪೈಪಿಂಗ್ ಬರುತ್ತೆ ಗ್ರೀನ್ ಕಲರಲ್ಲಿ. ಇವಾಗ ಕ್ರಾಸ್ ಪೀಸು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅಟ್ಯಾಚ್ ಮಾಡಿಕೊಂಡು ಆ ನೆಕ್ಕು ರೌಂಡ್ ಬಂದಿರುತ್ತಲ್ಲ, ಆ ರೌಂಡ್ ಶೇಪಿಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನು ನೋಡಿ ಇದನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಅಂದರೆ ಏನಂದರೆ ಇದು ನಾನು ಎರಡು ಕಡೆಯೂ ಹೊಲ್ಕೊಂಡಿರಲ್ಲ ಕ್ರಾಸ್ ಪೀಸ್ನ, ಹಾಗೆ ಡೈರೆಕ್ಟಾಗಿ ಇಟ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ರೌಂಡ್ ಅಲ್ವಾ, ರೌಂಡ್ ಇರೋದಕ್ಕೆಲ್ಲ ಕ್ಲೀನಾಗಿ ನಾಚಿಟ್ಕೊಳ್ತಾ ಇದ್ದೀನಿ. ನಾಚಿಡ್ಕೊಂಡು ನಮ್ಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣವಾಗಿ ಕ್ಲೀನಾಗಿ ಹೊಲ್ಕೋಬೇಕಾಗತ್ತೆ ಇದು. ಇದು ಗ್ರೀನ್ ಮೆರೂನ್ ಕಲರು ಬ್ಲೌಸ್ ಇರೋದ್ರಿಂದ, ಪಿಂಕ್ ಕಲರು ಸ್ವಲ್ಪ ಬಾರ್ಡ್ರನ್ನು ಅದೇ ಥರದಿಂದ ನಾವೇನು ಥ್ರೆಡ್ಡು ಬದಲಾಯಿಸೋ ಅಗತ್ಯ ಇಲ್ಲ. ಅದನ್ನೇ ಅಟ್ಯಾಚ್ ಅದನ್ನೇ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದೆಲ್ಲ ರೆಡಿ ಆಯ್ತು. ಈಗ ನೋಡ್ತಾ ಇದ್ದೀನಿ ರೆಡಿ ಆಗಿಲ್ವ ಅಂತ. ಇದಕ್ಕೆ ಲೇಸ್ ಅಟ್ಯಾಚ್ ಮಾಡಬೇಕಾಗುತ್ತೆ. ನಾನು ಲೇಸ್ ಇದು ಸ್ವಲ್ಪ ಕಾಪರ್ ಥರನೇ ಇತ್ತು ಇದು. ನೋಡಿ, ಕಾಪರ್ ಥರನೇ ಇತ್ತು. ಅದಕ್ಕೆ ಪ್ಲೈನ್ ಕಾಪರ್ ಲೇಸ್ ತೊಗೊಂಡು ಆ ಶೇಪ್ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಲ್ಲಿಗೆ ತಿರುಗಿಸ್ಕೊಂಡು ಬರ್ತೀನಿ ನಾನು ಅದನ್ನು. ಆದಷ್ಟು ಆ ಪೀಸ್ಗೆ ಅಟ್ಯಾಚ್ ಆಗಬೇಕು ಅದು ಲೇಸು. ಸ್ವಲ್ಪ ಒಂಚೂರು ಆ ಕಡೆ ಈ ಕಡೆ ಹೋದರೆ ಓಪನ್ ಆಗಿಬಿಡುತ್ತೆ ಇದು. ನೋಡಿ, ಇವಾಗ ನಾನು ಎಷ್ಟು ಶೇಪು ಯಾವ ಥರ ಇದೆಯೋ ಆ ಥರ ಆದಷ್ಟು ತಿರುಗ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ನೋಡಿ. ಅಂದರೆ ಆ ಶೇಪ್ಗಳ ಹತ್ರ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಅದು ನೋಡ್ಕೊಂಡು ಮಾಡಬೇಕಾಗತ್ತೆ. ಇದು ಕ್ಲೀನಾಗಿ ಫುಲ್ ಎಲ್ಲ ರೆಡಿ ಆಯ್ತು ಈಗ ಇದು. ಸ್ವಲ್ಪ ಇವಾಗ ನಾನು ಅದನ್ನು ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನಾನು ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆಗೆ ಒಂದು ಗುಂಡು ಪಿನ್ ಹಾಕ್ಕೊಳ್ತೀನಿ. ಮತ್ತು ಸೆಂಟ್ರಿಗೆ ಶೇಪ್ ಒಂದು ಗುಂಡು ಪಿನ್ ಹಾಕ್ಕೊಂಡು ಈ ಕಡೆ ಕ್ಲೀನಾಗಿ ಒಂದು ಗುಂಡು ಪಿನ್ ಹಾಕ್ಕೊಂಡು ಸ್ಟಿಚಿಂಗ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನಾವು ನೆಕ್ ಯಾವ ಥರ ಕಟ್ಟಿಂಗ್ ಮಾಡಿರ್ತೀರೋ ಅದು ಅಲ್ಲಿಗೆ ಆ ಸೆಂಟ್ರಿಗೆ ಶೇಪ್ ಒಂದೇ ಕೂರುತ್ತೆ, ಅದು ಕ್ಲೀನಾಗಿ ಕೂರುತ್ತೆ ಅದು. ನೋಡಿ, ಇದು ಡಿಸೈನ್ ಯಾವ ಥರ ಬರ್ತಾಯಿದೆ ಅಂತ ನೋಡಿ. ಈಗ ಪಿನ್ನೆಲ್ಲ ತೆಗಿತಾ ಇದ್ದೀನಿ, ಗುಂಡು ಪಿನ್ನೆಲ್ಲನೂ. ಮತ್ತು ಈ ಕಡೆ ಲೇಸ್ ಹಾಕಿದ್ನಲ್ಲ, ಲೇಸ್ ಕಡೆ ಎಲ್ಲನೂ ಕ್ಲೀನಾಗಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ ಇದು. ಫುಲ್ಲು ಫಿನಿಶ್ ಆದಮೇಲೆ ಚೆನ್ನಾಗಿ ಕಾಣಿಸ್ತೈತೆ ಇದು. ನೋಡಿ, ಇದೆಲ್ಲ ಫುಲ್ಲು ರೆಡಿ ಆಯ್ತು ಇದು. ನಾನು ಸೆಂಟ್ರಿಗೆ ಒಂದು ಅಲ್ಲಿ ಒಂದನ್ನು ಇದು ಬರುತ್ತೆ, ಡಿಸೈನ್ ಬರುತ್ತೆ ಒಂದು ಸ್ವಲ್ಪ. ಅವ್ರು ಡಿಸೈನಲ್ಲಿ ತೋರಿಸಿದ್ರು ಅವರು. ನಾನು ಚಿಕ್ಕದಾಗಿ ಒಂದು ನೋಡಿ ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು ಇದನ್ನು. ಬಾರ್ಡ್ರೇ ಹಾಕ್ಬೋದಿತ್ತು, ಅಲ್ಲಿ ಒಂದು ಪ್ಯಾಚ್ ಬರುತ್ತೆ ಅಂದ್ಬಿಟ್ಟು ಬಾರ್ಡ್ರ್ ಹಾಕಲಿಲ್ಲ. ಇದಕ್ಕೆ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಇಟ್ಕೊಂಡು ಫಸ್ಟ್ ಡಾಟ್ ಹಾಕ್ಕೊಬಿಡ್ತೀನಿ ನಾನು ಇದನ್ನು. ಆ ಕಡೆ ಈ ಕಡೆ ಎರಡು ಸೈಡು ಡಾಟ್ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ಇದೆಲ್ಲ ಫುಲ್ಲು ಫಿನಿಶಿಂಗ್ ಆಯಿತು. ಅದು ಒಂಚೂರು ಪ್ಯಾಚ್ ಇತ್ತು, ಅದೊಂದು ಸ್ವಲ್ಪ ಹೊಲ್ಕೊಳ್ಬೇಕಾಗಿತ್ತು. ಅದು ಉದ್ದ ಬಂದು 2 ಇಂಚೇನೋ ಬರುತ್ತೆ, ಅಗಲ ಬಂದು 3 ಇಂಚ್ ಬರುತ್ತೆ. ನಾನು ಒಂದು ಅಂದಾಜು ಮೇಲೆ ಕಟ್ ಮಾಡಿಕೊಂಡು 3 ಪೀಸು ಸ್ಲೀವಿಗೆ ಒಂದೊಂದು ಹಾಕೋಣ, ಬ್ಯಾಕಲ್ಲಿ ಒಂದು ಹಾಕೋಣ ಅಂತ. ನೋಡಿ, ಸ್ಲೀವ್ ಅದು ಸ್ವಲ್ಪ ದೊಡ್ಡದಾಯ್ತು ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಾರ್ಡ್ರ್ ಇತ್ತಲ್ವ, ಬಾರ್ಡ್ರಲ್ಲೆಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಇದು ಸ್ಲೀವ್ ಏನಾಗಿದೆ ಅಂದರೆ ಒಂದು ಸ್ವಲ್ಪ ವೀವಿಂಗ್ ಥರ ಬಂದ್ಬಿಟ್ಟಿದೆ. ಅದು ಏನೋ ಸ್ಲೀವ್ ಸೆಂಟ್ರಿಗಿಂತ ಒಂಚೂರು ಒಳಕ್ಕೆ ಈ ಕಡೆಗೆ ಬಂದಿದೆ. ಈ ಕಡೆ ಅದನ್ನು ಕಟ್ ಮಾಡೋಕ್ಕಾಗ್ತಾಯಿಲ್ಲ, ಈ ಕಡೆ ಅದನ್ನು ಕವರ್ ಮಾಡೋಕ್ಕಾಗ್ತಾಯಿಲ್ಲ. ವೀವಿಂಗ್ ಥರ ಸ್ವಲ್ಪ ಒಂದು ಇಂಚಷ್ಟು ಅಗಲ ಗುಂಡಿಗೆ ಬಂದ್ಬಿಟ್ಟಿದೆ ಅದು. ಅದಕ್ಕೆ ಏನು ಮಾಡಿದೆ, ಈ ಥರನೇ ಸ್ವಲ್ಪ ಡಿಸೈನ್ ಮಾಡಿ ದೊಡ್ಡದು ಒಂದು ಪ್ಯಾಚ್ ಹಾಕ್ಬಿಟ್ಟು ಕ್ಲಿಯರ್ ಮಾಡಿದೆ ಅದು. ಈ ಥರ ನಾವೇ ಐಡಿಯಾಗಳನ್ನ ಸ್ವಲ್ಪ ತೊಗೊಳ್ಬೇಕಾಗತ್ತೆ ಇದು. ಅವ್ರ ಸ್ಲೀವ್ಗೇನು ಡಿಸೈನ್ ಹೇಳಿರಲಿಲ್ಲ ಪಾಪ ಅವರು. ಅದು ಡ್ಯಾಮೇಜ್ ಆಗಿರೋದು ನಾನು ನೋಡಿಲ್ಲ, ಕಟ್ಟಿಂಗ್ ಮಾಡಿಬಿಟ್ಟಿದ್ದೀನಿ. ಈ ಕಡೆ ಸೈಡಿಗೂ ಇಲ್ಲ, ಆ ಕಡೆ ಸೈಡಿಗೂ ಇಲ್ಲ, ಅದು ಫ್ರಂಟಲ್ಲೇ ಕಾಣಿಸುತ್ತೆ ಅದು. ಅದಕ್ಕೇನು ಮಾಡಿದೆ, ಇದೇ ಥರನೇ ಪ್ಯಾಚನ್ನು ಸ್ವಲ್ಪ ದೊಡ್ಡದಾಗಿ ಕೊಟ್ಬಿಟ್ಟು ಹಾಕಿದ್ದೀನಿ ನಾನು. ಇವಾಗ ನೋಡಿ, ಇದೆಲ್ಲ ಡೋರಿದು ಹಾಕ್ತಾಯಿದ್ದೀನಿ. ಯಾವ ಥರ ಬಂದಿದೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,.